ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಆಗಸ್ಟ್ ತಿಂಗಳ ಕೊನೆಯ ಹಂತದಲ್ಲಿದ್ದೀವಿ. ಈ ಕೊನೆಯ ವಾರದಲ್ಲಿ ಈ ದ್ವಾದಶ ರಾಶಿಗಳಲ್ಲಿ ಆರನೇ ರಾಶಿಯಾಗಿರ್ತಕ್ಕಂತಹ ಕನ್ಯಾ ರಾಶಿಯವರಿಗೆ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಇದು ಇಪ್ಪತ್ತೇಳನೇ ತಾರೀಕು ಗಣೇಶ ಚತುರ್ಥಿ. ಆ ವಿಘ್ನ ನಿವಾರಕ ನಿಮ್ಮೆಲ್ಲ ಕನಸುಗಳನ್ನು ನನಸು ಮಾಡಲಿ ಹಾಗೂ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಹಾಗೂ ನಿಮ್ಮ ಒಂದು ಭವಿಷ್ಯದ ಕೆಲಸ ತುಂಬ ಸುಲಭವಾಗಿ ಮೂಡುವಂಥದ್ದಾಗಲಿ ಅಂತ ಪ್ರಾರ್ಥಿಸುತ್ತಾ ಬನ್ನಿ, ಈ ವಾರದ ಭವಿಷ್ಯ ಹೇಗಿದೆ ಎಂಬುದನ್ನು ತಿಳ್ಕೊಳ್ಳೋಣ. ಒಂದು, ಕನ್ಯಾ ರಾಶಿಯವರಿಗೆ ಈ ವಾರ ನಿಮ್ಮ ಮಾತಿಗೆ ಬೆಲೆ ಕಡಿಮೆ ಆಗಿಬಿಡುತ್ತೆ. ನಿಮ್ಮ ಮಾತಿಗೆ ಅಗೌರವ ಜಾಸ್ತಿ, ನಿಮ್ಮ ಮಾತಿಗೆ ಒಂದು ರೀತಿ ನೆಗ್ಲೆನ್ಸಿ ಅಂತೀವಿ, ಅಂದರೆ ಕೇಳೋದಿಲ್ಲ ಮಾತು, ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ, ಅಥವಾ ನೀವು ಕೆಲಸಕ್ಕೆ ಹೋಗ್ತಾ ಇದ್ದರೆ ಅಲ್ಲೂ ಕೂಡ ಅಷ್ಟೇ ನಿಮ್ಮ ಮಾತಿಗೆ ಬೆಲೆ ಸಿಗೋದಿಲ್ಲ. ವ್ಯಾಪಾರ ಮಾಡ್ತಾಯಿದ್ರೆ ಅಲ್ಲೂ ಕೂಡ ಅಷ್ಟೇ, ಆ ನಿಮ್ಮ ಕೆಲಸಗಾರರೇ ನಿಮ್ಮ ಮಾತು ಕೇಳೋದಿಲ್ಲ, ಎದುರು ಉತ್ತರ ಕೊಡುವಂಥದ್ದಾಗ್ಬೋದು, ಅಥವಾ ನಿಮ್ಮನ್ನು ಹೀಯಾಳಿಸುವಂಥದ್ದಾಗ್ಬೋದು, ಅವಮಾನವಿಸುವಂಥದ್ದಾಗ್ಬೋದು, ಅಥವಾ ನೀವು ಮಾಡಿರ್ತಕ್ಕಂಥ ಕೆಲವು ಕೆಲಸಗಳಿಗೆ ಅವರು ಅಪೋಸ್ ಮಾಡುವಂಥದ್ದಾಗ್ಬೋದು. ಇದೆಲ್ಲವೂ ಈ ವಾರ ಕೂಡಿ ಬರುವಂಥದ್ದಾಗುತ್ತೆ. ಅಂದರೆ ನಿಮಗೆ ಏನಾಗುತ್ತೆ, ಈ ವಾರ ನಿಮ್ಮ ಮಾತಿಗೆ ಏನು ಲಾಭನೇ ಇರೋದಿಲ್ಲ. ಹಾಗಾಗಿ ನಾವು ಹೇಳೋದಿಷ್ಟೇ, ಮಾತುಕ್ಕಿಂತ ಕೃತಿಯಲ್ಲಿ ಅದನ್ನು ಒಂದು ಸ್ವಲ್ಪ ಅಳವಡಿಸ್ಕೊಳ್ಳಿ. ನಿಮಗೆ ಈಗ ಗೊತ್ತಾಗ್ಬಿಟ್ಟಿದೆ, ಒಂದು ಎರಡು ಮೂರು ಝಲಕ್ ಬಂದುಬಿಟ್ಟಿರುತ್ತೆ, ಈ ನಾಳೆನೇ ಗೊತ್ತಾಗ್ಬಿಡುತ್ತೆ ಅದಕ್ಕೆ. ಸೊ ಗೊತ್ತಾದಾಗ ನೀವು ಮಂಡೇ ಅಂತ ಏನು ಮಾಡ್ಕೊಳ್ಳಿ ಅಂದರೆ, ಆ ಕೆಲಸಕ್ಕೆ ಸ್ವಲ್ಪ ವೇಗ ಕೊಡಿ. ಈಗ ನೀವು ಸೋಮವಾರ ಇರೋಕ್ಕಿಂತ ನೀವು ಸಂಡೇ ನೈಟೇ ಅದನ್ನು ತಲುಪಿಸ್ಬಿಡೋದು ತುಂಬ ಉತ್ತಮ, ಅಥವಾ ಸಾಯಂಕಾಲ. ಸೊ ಸರ್, ನನ್ನ ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ, ನಾಳೆ ಏನಾದರೂ ಇನ್ನೊಂದು ಬೇರೆ ಕೆಲಸ ಇದ್ದರೆ ಹೇಳಿ ನಾನು ಮಾಡಿಕೊಡ್ತೀನಿ ಅಂತ. ಅಂದರೆ ನಿಮ್ಮ ಬಗ್ಗೆ ಇರತಕ್ಕಂಥ ಅಪನಂಬಿಕೆ ಈ ರೀತಿ ನೀವು ಕನ್ವರ್ಟ್ ಮಾಡ್ಕೊಳ್ಳಿ. ಅಂದರೆ ನೀವು ಸೋಮವಾರ ಒಪ್ಪಿಸೋದನ್ನು ಭಾನುವಾರ ಒಪ್ಪಿಸ್ಬಿಡಿ. ಅದು ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ ನಿಮಗೆ ಯಾವಾಗ ಅನುಕೂಲ ಆಗುತ್ತೆ, ನಿಮ್ಮ ಡೆಡ್ಲೈನ್ ಎಷ್ಟೊತ್ತಿಗೆ ಮುಗಿಯುತ್ತೆ ಅಷ್ಟು ಇಮಿಡಿಯೇಟ್ಲಿ ಫೋನ್ ಮಾಡಿ ಹೇಳ್ಬಿಡಿ, ಸರ್ ನನ್ನ ವರ್ಕ್ ಕಂಪ್ಲೀಟೆಡ್, ನಾಳೆ ಇನ್ನೂ ಬೇರೆ ಏನಾದರೂ ಕೆಲಸ ಇದ್ದರೆ ಕೊಡಿ. ಅಂದರೆ ವಾಲಂಟಿಯರಾಗಿ ಕೇಳೋದು ಬೇರೆ ಆಗುತ್ತೆ, ಅವರಾಗೆ ಕೊಡೋದು ಬೇರೆ ಆಗುತ್ತೆ. ಇಲ್ಲಿ ನಮಗೆ ಅವ್ರು ಗೌರವ ಕೊಡ್ತಾ ಇಲ್ಲ ಅಂದರೆ ನಾವಾಗೆ ಗೌರವ ಸಂಪಾದನೆ ಮಾಡಬೇಕು. ಅದು ಕನ್ಯಾ ರಾಶಿಯವರು ನೆನಪಿಟ್ಕೊಳ್ಳಿ. ಯಾಕಂದರೆ ಇಲ್ಲಿ ನಾನು ಗೌರವ ಕೊಡ್ತಾ ಇಲ್ಲ, ನಾನು ಕೆಲಸ ಮಾಡೋದು ಅವ್ರಿಗೆ ಇಷ್ಟ ಇಲ್ಲ ಅಂತ ನೀವು ಹೊಳ್ತಾ ಹೋದರೆ ಲಾಸ್ ಆಗೋದು ನಿಮಗೆ, ಅವ್ರಿಗೆ ಅಂಥದ್ದು ಇಲ್ಲ. ಸೊ ಇದನ್ನು ಮಾಡ್ಕೋಬೇಡಿ ಆದಷ್ಟು ಕನ್ಯಾ ರಾಶಿಯವರು. ಯಾಕಂದರೆ ಈ ವಾರ ಸ್ವಲ್ಪ ನಿಮಗೆ ಟಫ್ ಇದೆ, ಟಾಸ್ಕ್ ತುಂಬ ಇದೆ ಎಲ್ಲ ರೀತಿಯಲ್ಲಿ, ಫ್ಯಾಮ್ಲಿ, ಜಾಬು, ಬಿಸ್ನೆಸ್ಸು, ಫ್ರೆಂಡ್ಸು, ರಿಲೇಟಿವ್ಸು ಎಲ್ಲರೂ ನಿಮ್ಮನ್ನು ಈ ವಾರ ಒಂಥರ ಕ್ಯಾಮ್ರಾ ರೀತಿಯಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನಿಮ್ಮ ತಪ್ಪುಗಳನ್ನು ಎತ್ತಿ ಹಿಡಿತಾರೆ. ಈ ಟೀ ಸೋಸಿದಂಗೆ ಪ್ರತಿ ವಿಷಯವನ್ನು ಅವರು ಕೆಣಕ್ತಾರೆ, ಪ್ರತಿ ವಿಷಯನ ವ್ಯಂಗ್ಯವಾಗಿ ಮಾತಾಡ್ತಾರೆ. ಸೊ ಹೀಗಾಗಿ ನೀವು ಲಾಕ್ ಆಗಿಬಿಟ್ಟಿರ್ತೀರ, ನೀವು ಏನು ಮಾತಾಡಿದ್ರೂ ಅವ್ರು ಕೇಳೋವಂಥ ಸ್ಟೇಜಲ್ಲಿಲ್ಲ, ಹಾಗೂ ಇಗ್ನೋರ್ ಅನ್ನೋ ರೀತಿಯಲ್ಲಿ ಇರ್ತಾರೆ. ಸೊ ಹೀಗಾಗಿ ನಾವು ಹೇಳೋದಿಷ್ಟೇ, ಕನ್ಯಾ ರಾಶಿಯವರು ಆದಷ್ಟು ಈ ಮಾತು ಕಡಿಮೆ ಮಾಡಿ ಕ್ರಿಯೆಯಲ್ಲಿ ಸ್ವಲ್ಪ ಇನ್ವಾಲ್ವ್ ಜಾಸ್ತಿ ಆಗಿ ಅಷ್ಟೇ. ಸೊ ಅವಾಗ ಅವರೇ ಆ ಹಾದಿಗೆ ಬಂದುಬಿಡ್ತಾರೆ. ಅವಾಗ ಅವ್ರು ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶನೇ ಇರಲ್ಲ. ಯಾಕಂದರೆ ವಾಲಂಟಿಯರಾಗಿ ನೀವೇ ಕೇಳ್ತಾ ಇದ್ದೀರಾ, ಎಕ್ಸ್ಟ್ರಾ ಕೆಲಸ ಇದ್ದರೆ ಕೊಡಿ ಸಾರ್ ಅಂತ. ಇನ್ನು ಅವ್ರು ನಿಮ್ಮ ಬಗ್ಗೆ ಏನು ಮಾತಾಡ್ತಾರೆ ಹೇಳಿ? <laughs> ನೀವು ಕೇಳಿದ್ದಿಲ್ಲ ಅಥವಾ ಅವ್ರು ಕೊಟ್ಟದ್ದನ್ನೇ ನೀವು ಇನ್ನೂ ಪೋಸ್ಟ್ಪೋನ್ ಮಾಡ್ತಾ ಇದ್ದಾಗ ಆ ವ್ಯಕ್ತಿ ನಿಮ್ಮ ಬಗ್ಗೆ ಕೆಟ್ಟದಾಗೋ ಅಥವಾ ಇನ್ನೊಂದು ಮಗದೊಂದು ಮಾಡೋ ಚಾನ್ಸ್ ಇದೆ. ಆದರೆ ನೀವಾಗೆ ವಾಲಂಟಿಯರ್, ನಾನು ಹಳೆ ಕೆಲಸ ಎಲ್ಲ ಮುಗಿಸಾಯಿತು, ಇನ್ನು ಬೇರೆ ಕೆಲಸ ಕೊಡಿ ಅಂತ ಕೇಳಿದಾಗ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಮಾತಾಡ್ತಾನೆ? ಏನು ಮಾತಾಡೋದಿಲ್ಲ, ಗುಡ್ಡು ಚ ಅವರು ಇನ್ನೊಬ್ರು ಯಾರಾದರೂ ನಿಮ್ಮ ಬಗ್ಗೆ ಕೆಟ್ಟದಂತ ಹೇಳಿ ಬಂದಾಗ ಅವನೇ ಕಪಾಳ ಹೊಡಿತಾನೆ, ಏ ಅವನು ಒಳ್ಳೆಯ ಹಾರ್ಡ್ ವರ್ಕರ್, ಅವನ ತಲೆ ತುಂಬಬೇಡಿ ಅಥವಾ ಕೆಲ ತಲೆ ಕೆಡಿಸ್ಬೇಡಿ ಅಥವಾ ನೀವು ನನ್ನ ತಲೆ ಕೆಡಿಸ್ಬೇಡಿ, ಸುಮ್ಮನೆ ರೈಟ್ ಹೇಳ್ತಾ ಇರಿ ಅಂತ ಓಡಿಸಿ ಕಳಿಸ್ಬಿಡ್ತಾರೆ. ಹಾಗಾಗಿ ಕನ್ಯಾ ರಾಶಿಯವ್ರಿಗೆ ನಾವು ಹೇಳೋದಿಷ್ಟೇ, ಆದಷ್ಟು ಕೆಲಸದಲ್ಲಿ ಭಾಗಿಯಾಗಿ. ಅದು ಮಂಡೇ ಒಪ್ಸೋದನ್ನು ನೀವು ಶನಿವಾರ ಒಪ್ಪಿಸಿ, ಭಾನುವಾರ ಆದರೂ ಒಪ್ಪಿಸಿ, ಬೇಗ ಒಪ್ಪಿಸಿ, ಒಂದು ದಿನ ಮುಂಚೆ ಬೇಗ ಒಪ್ಪಿಸಿದರೆ ನಿಮಗೆ ಇದರಿಂದ ಹೊರಗಡೆ ಬರ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಮನೆಯಲ್ಲಿ ಒಂದಿಷ್ಟು ಕೂಡ ಅಷ್ಟೇ, ಏನೋ ಸಣ್ಣ ಪುಟ್ಟ ವಿಷಯನ ದೊಡ್ಡದು ಮಾಡ್ಕೊಂಡ್ಬಿಡ್ತೀರಾ, ಪ್ರತಿಷ್ಠೆಗೆ ತೊಗೊಳ್ತೀರಾ, ಕೆಲವು ಮಾತುಗಳನ್ನು ಅತಿರೇಕ ವರ್ತನೆ ಮಾಡ್ತೀರಾ. ಅವರು ಏನೋ ಕೇಳಿರ್ತಾರೆ, ನೀವೇನೋ ಉತ್ತರ ಕೊಡ್ತೀರಾ, ಅವ್ರು ಏನೋ ತೊಗೊಂಡು ಬಂದಿರ್ತಾರೆ, ನೀವೇನೋ ತೊಗೊಂಡು ಹೋಗ್ತೀರಾ. ಹೀಗಾಗಿ ಮನಸ್ಸು ಆ ಕಡೆ ಈ ಕಡೆ ಜಂಜಾಟ, ತೊಂದಾಟ, ಏನೇನೋ ಮಾತಾಡಿಸುತ್ತೆ, ಏನೇನೋ ವಾದ ಮಾಡಿಸುತ್ತೆ, ನಿಮ್ಮ ಮನಸ್ಸಿಗೆ ನೆಮ್ಮದಿ ಹಾಳು ಮಾಡಿಸ್ಬಿಡುತ್ತೆ ಅಷ್ಟೆ. ಈ ಕಡೆ ಮನೆ ಸಮಸ್ಯೆ, ಈ ಕಡೆ ಆಫೀಸ್ ಸಮಸ್ಯೆ, ಆಫೀಸ್ ಹೇಳೋದಾಯಿತು, ಮಾತು ಕಡಿಮೆ ಮಾಡಿ ಕೃತಿ ಜಾಸ್ತಿ ಮಾಡಿ, ಅಂದರೆ ಕೆಲಸ ಜಾಸ್ತಿ. ಮನೆಯಲ್ಲೂ ಅಷ್ಟೇ, ನೀವು ಮಾತಾಡಲಿಕ್ಕೆ ಹೋಗಬೇಡಿ ಈ ವಾರ, ಸುಮ್ಮನೆ ಇದ್ಬಿಡಿ. ಆಯ್ತಮ್ಮ, ಅವ್ರೇನಾದರೂ ಆಯ್ತಮ್ಮ ಸರಿ ತಿದ್ದುಕೊಳ್ತೀನಿ, ಮುಂದಿನ ವಾರ ಹಿಂಗೆ ಆಗಲ್ಲಮ್ಮ, ಕ್ಷಮೆ ಇರಲಿ ಅಂತ ಹೇಳ್ಬಿಡಿ ಅಷ್ಟೇ, ಮುಗಿದೋಯ್ತು. ಅದು ಬಿಟ್ಟು ಆಯ್ ನಾನು ಇರೋದೇ ಹಿಂಗೆ, ನೀವೇನು ತಪ್ಪು ಮಾಡಿಲ್ವಾ, ಹಾಗೆ ಹೀಗೆ, ನೀವು ಏನು ಸಾಚನ, ಅದು ಸುಮ್ಮನೆ ಉದಂಡವಾದ ಬೇಡ. ಆದಷ್ಟು ಆದಷ್ಟು ಮಾತು ಕಂಟ್ರೋಲ್ ಮಾಡ್ಕೊಳ್ಳಿ. ಆಯಿತು, ತಪ್ಪು ಮಾಡಿದ್ದೀವಲ್ಲ, ಸರೆಂಡ್ರಾಗಿ ಏನು ಅದರಲ್ಲಿ ಏನಿದೆ, ನಮ್ದೇನಾದ್ರು ಕಳ್ಕೊಳ್ತೀವ, ಸ್ಟೇಟಸ್ ಹೋದ್ರು ಐತಿ. ಈಗ ಅವ್ರು ಬಯೋ ಸ್ಟೇಟಸ್ಗಿಂತ ನಾವಾಗೆ ಸರೆಂಡ್ರಾಗಿ ಆಯ್ತಮ್ಮ ತಪ್ಪಾಗಿದೆ, ಮುಂದಿನ ಸತ ಹಿಂಗೆ ಮಾಡೋದಿಲ್ಲ ಅಂತ ಹೇಳಿದ್ರೆ ಏನಾಯಿತು, ಒಂದು ನಿಮಿಷದ್ದು ಅಥವಾ ಮೂವತ್ತು ಸೆಕೆಂಡಪ್ಪ ಎಷ್ಟಾಯಿತು. ಸೊ ಇಲ್ಲದಿದ್ದರೆ ಏನಾಗುತ್ತೆ ಅಂದರೆ ಇದು ಇಡೀ ವಾರ ನಿಮ್ಮನ್ನು ತಿಂದಾಕಿಬಿಡುತ್ತಲ್ಲ. ಒಳ್ಳೆ ಅಪಾರ್ಚುನಿಟಿ ಬಂದಿರೋದೆಲ್ಲ ತಕ್ ಕಳ್ಕೊಂಡ್ಬಿಡ್ತೀರಾ, ಬೇರೆ ಬೇರೆ ವಿಷಯಕ್ಕೆ ನೀವಾಗೆ ಇನ್ವಾಲ್ವ್ ಆಗಿ ಮಾಡುವಂಥದ್ದಾಗ್ಬೋದು, ಅಥವಾ ಏನೋ ಅವಾಂತರಗಳು ಬಂದು ತಗಲಾಕೊಳ್ಳುವಂಥದ್ದಾಗುತ್ತೆ. ಆದ್ದರಿಂದ ಬೇಡ.
ಇನ್ನು ಮನೆಯಲ್ಲಿ ಅಣ್ಣ ತಮ್ಮ, ಅಣ್ಣ ತಂಗಿ, ಅತ್ತೆ ಮಾವ, ಅಪ್ಪ ಅಮ್ಮ ಅಥವಾ ಇನ್ನಿತರ ರಿಲೇಷನ್ಶಿಪ್ ಏನಿದೆಯಲ್ಲ, ಸ್ವಲ್ಪ ಮನಸ್ತಾಪಗಳು ಜಾಸ್ತಿ ಆಗುತ್ತೆ. ನಿಮ್ಮ ನಿಮ್ಮಲ್ಲೇ ಏನೇನೋ ಮಾತಾಡ್ಕೊಳ್ತೀರ, ದೂರ ದೂರ ಹೋಗ್ಬಿಡ್ತೀರ. ಗಂಡ ಹೆಂಡತಿಯಲ್ಲಿ ಮನಸ್ತಾಪ, ದಾಂಪತ್ಯದಲ್ಲಿ ಬಿರುಕು, ಅತೀ ಒಂದು ಏನಂತೀರ ಓವರ್ ಕಾನ್ಫಿಡೆನ್ಸು, ನಿಮ್ಮ ನಿಮ್ಮ ಬಗ್ಗೆ ಅಪಪ್ರಚಾರ, ಏನೇನೋ ಆಗೋಗ್ಬಿಟ್ಟು ನಿಮ್ಮ ದಾಂಪತ್ಯದ ಜೀವನ ತುಂಬ ಈ ವಾರ ಸ್ವಲ್ಪ ಯಾಕೋ ದಾರಿ ತಪ್ತಾ ಇದೆ ಅಂತ ನಿಮಗನ್ಸುತ್ತೆ. ಸೊ ಸ್ವಲ್ಪ ಹುಷಾರಾಗಿರಿ. ಏನೇ ಒಂದು ನಿರ್ಧಾರ ತಗೋಬೇಕಾದ್ರೂ ಒಂದು ಐದಲ್ಲ ಹತ್ತು ಸತ ಯೋಚನೆ ಮಾಡಿ ದಯವಿಟ್ಟು. ದಾಂಪತ್ಯದಲ್ಲಿ ಬಿರುಕು ಅಥವಾ ಮನಸ್ತಾಪ ಬಂದಾಗ ಸಡನ್ನಾಗಿ ಏನೋ ನಿರ್ಧಾರ ತಗೋಬೇಡಿ. ಒಂದು ಐದು ಹತ್ತು ನಿಮಿಷ ವಿಚಾರ ಮಾಡಿ. ನೀವು ಮಾಡಿದ್ದು ಸರಿಯೋ, ಅವ್ರು ಮಾಡಿದ ತಪ್ಪೋ, ಅಥವಾ ನೀವು ಮಾಡಿದ ತಪ್ಪೋ, ಅವ್ರು ಮಾಡಿದ್ದು ಸರಿಯೋ, ಒಂದು ಸ್ವಲ್ಪ ಕೂಲಾಗಿ ವಿಚಾರ ಮಾಡಿ. ತಪ್ಪು ನಿಮ್ಮದಾದರೆ ನೇರವಾಗಿ ಹೋಗಿ ಕ್ಷಮೆ ಕೇಳಿಬಿಡಿ. ತಪ್ಪು ನಂದಾಗಿದೆ, ಏನೋ ಟೆನ್ಷನಲ್ಲಿ ಮಾತಾಡಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳಿಬಿಡಿ. ಇದರಿಂದ ಮನಸ್ತಾಪ ದೂರ ಆಗುತ್ತೆ. ಒಂದು ವೇಳೆ ಅವ್ರದ್ದು ತಪ್ಪಾಗಿದ್ದರೆ ಒಂದು ಸ್ವಲ್ಪ ಸಮಯ ತಗೊಂಡು ಅವರು ಕೂಲಿರೋ ಟೈಮಲ್ಲಿ ಸ್ವಲ್ಪ ತಿಳಿಸಿ ಹೇಳಿ, ಈ ರೀತಿ ಮಾತಾಡಿದ್ದಕ್ಕೆ ನನಗೆ ಬೇಜಾರಾಯಿತು, ಈ ರೀತಿ ಮಾತಾಡಬಾರ್ದು, ಈ ರೀತಿ ಹೇಳಿದರೆ ಅದು ಕೆಲಸ ಆಗೋಗಿರುತ್ತೆ, ಈಗೇನು ಇದು ಮಾಡಬೇಕಾ, ಸರಿ ಮಾಡ್ತೀನಿ ಬಿಡು, ಅದಕ್ಕೆ ಯಾಕೆ ಅಷ್ಟು ರೇಗಾಡ್ತೀರಾ, ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಆ ಕೆಲಸನ ಮುಗಿಸಿ ಅವ್ರಿಗೆ ಒಪ್ಪಿಸಿ ಬಂದರೆ ಮುಗಿದೋಯ್ತು. ಮನಸ್ತಾಪ ಯಾಕೆ ಇಲ್ಲಿ ಬರುತ್ತೆ? ಅದಕ್ಕಾಗಿ ನಾನು ಹೇಳಿದ, ಈಗ ಗಂಡ ಹೆಂಡತಿ ಅಂದಮೇಲೆ ಸಣ್ಣ ಪುಟ್ಟ ವ್ಯತ್ಯಾಸ ಇರುತ್ತೆ. ಆದರೆ ಅದು ಹೆಣ್ಣಾಗಿರಲಿ ಗಂಡ ಆಗಿರಲಿ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗಿ ಯಾರಾದರೂ ಒಬ್ಬರು ತಲೆಬಾಗಿ ಏನಾಗಲಿಕ್ಕಾಗತ್ತೆ, ಒಂದಿನ ನೀವು ಮಾಡಿ, ಒಂದಿನ ಅವ್ರು ಮಾಡ್ತಾರೆ ಅಷ್ಟೇ. ಬಟ್ ಅದನ್ನೇ ವ್ಯಕ್ತಿಗತವಾಗಿ ಪ್ರತಿಷ್ಠೆ ರೂಪದಲ್ಲಿ ತೊಗೊಂಡೋದ್ರೆ ಇಲ್ಲೇನು ಮಾಡಲಿಕ್ಕಾಗಲ್ಲ, ಯಾವ ಪಂಡಿತ ಇದ್ರೂ ಅಷ್ಟೆ. ಹಾಗಾಗಿ ನಾವು ಹೇಳೋದಿಷ್ಟೇ, ಸ್ವಲ್ಪ ಅನ್ಯೋನ್ಯತೆಯಿಂದ ಇರಿ, ನಗ್ನಗ್ತಾ ಇರಿ, ಏನಾಗೋದಿಲ್ಲ ಇರೋ ಎರಡು ದಿನಕ್ಕೆ ಯಾವ ಈ ರಂಪಾಟ ಬೇಕೇಳಿ. ಆದಷ್ಟು ನಿಮ್ಮ ಒಂದು ಮನಸ್ಸನ್ನು ಕಂಟ್ರೋಲ್ ಇಟ್ಕೊಳ್ಳಿ. ಮೂರನೇ ವ್ಯಕ್ತಿ ಮಾತನ್ನು ಜಾಸ್ತಿ ಕೇಳಲು ಹೋಗಬೇಡಿ. ಯಾಕಂದರೆ ಈ ಕನ್ಯಾ ರಾಶಿಯವರು ವೀಕ್ನೆಸ್ ಏನಂದರೆ ಈ ಮೂರನೇ ವ್ಯಕ್ತಿ ಮಾತನ್ನು ಬೇಗ ನಂಬಿಬಿಡ್ತಾರೆ. ತಮ್ಮ ಒಂದು ಹಿತಾಸಕ್ತಿ ಹೇಗಿರುತ್ತೋ ಬಿಡುತ್ತೋ ಗೊತ್ತಿಲ್ಲ ಇವರಿಗೆ, ಆದರೆ ಮೂರನೇ ವ್ಯಕ್ತಿಯ ಹಿತಾಸಕ್ತಿ ಇವರಿಗೆ ತುಂಬ ಇಂಪಾರ್ಟೆಂಟ್. ಅವ್ರದ್ದೇನೋ ಒಂದು ಗುರುಗಳ ಆಶೀರ್ವಾದ ರೀತಿಯಲ್ಲಿ ತೊಗೊಂಡ್ಬಿಡ್ತಾರೆ ಮೂರನೇ ವ್ಯಕ್ತಿಯ ಮಾತುಗಳನ್ನು. ಹಾಗಾಗಿ ಹೇಳ್ತಾ ಇರೋದು. ಅದಕ್ಕೆ ಈ ಹಿತ್ತಾಳೆ ಕಿವಿ ಅಂತ ಕೇಳಿರ್ತೀರ, ಅದರಲ್ಲಿ ಈ ಕನ್ಯಾ ರಾಶಿಯವ್ರದ್ದು ಮೊದಲನೆಯದ್ದು. ಅಂದರೆ ಮೂರನೇ ವ್ಯಕ್ತಿಯ ಮಾತುಗಳು ಜಾಸ್ತಿ ಇವ್ರ ಕಿವಿಗೆ ಆಲಿಸ್ಕೊಳ್ತಾರೆ. ಒಂಥರ ಈ ರೈಮಾನ್ ಮ್ಯೂಸಿಕ್ ಕೇಳೋದಂಗೆ ಇಷ್ಟಪಟ್ಟು ಕೇಳ್ತಾ ಇರ್ತಾರೆ, ಕಷ್ಟಪಟ್ಟಲ್ಲ, ಇಷ್ಟಪಟ್ಟು. ಹಾಗಾಗಿ ಕನ್ಯಾ ರಾಶಿಯವರು ಇದೊಂದು ವೀಕ್ನೆಸ್. ನಿಮಗೊಂದೊಂದು ಗುಣಲಕ್ಷಣಗಳನ್ನು ಖಂಡಿತವಾಗಿ ಮಾಡಿ ಹಾಕ್ತೀನಿ ಮುಂದಿನ ದಿನಗಳಲ್ಲಿ. ಯಾಕೆಂದರೆ ಕನ್ಯಾ ರಾಶಿಯವ್ರದ್ದು ತುಂಬ ಇದೆ, ಎಲ್ಲಿ ನೀವು ಎಡವ್ತೀರಾ ಅಂಬೋದು ಸ್ವಲ್ಪ ದಿನಗಳು ತಿಳಿಸ್ಕೊಡ್ತೀನಿ, ಒಂದು ಸ್ವಲ್ಪ ಸಮಯ ಕೊಡಿ. ಏಕೆಂದರೆ ತುಂಬ ರಿಕ್ವೈರ್ಮೆಂಟ್ ಬರ್ತಾ ಇದೆ, ಪ್ರಿಡಿಕ್ಷನ್ ಭಾಳ ತೆಗಿತಾ ಇದ್ದೀವಿ, ತುಂಬ ಅರ್ಜೆಂಟಲ್ಲಿದ್ದಾರೆ ಎಲ್ಲರೂ, ನಮಗೆ ಬೇಕೇ ಬೇಕು ಅಂತೇಳಿ. ಹಾಗಾಗಿ ಸ್ವಲ್ಪ ಸಮಯ ಬೇಕಾಗಿದೆ. ಖಂಡಿತವಾಗಿ ನಿಮ್ಮ ಗುಣ ಸ್ವಭಾವಗಳು ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಇನ್ನು ಇದೇ ರೀತಿಯಾಗಿ ನಿಮಗೆ ಈ ವಾರ ಆರ್ಥಿಕವಾಗಿ ಸ್ವಲ್ಪ ಎಲ್ಲೋ ಹಿನ್ನಡೆ ಇದೆ, ದುಡ್ಡು ಬರೋದು ಸ್ಟ್ರಕ್ ಆಗಿಬಿಡುತ್ತೆ, ಅಥವಾ ನಿಮ್ಮ ಒಂದು ವ್ಯವಹಾರದಲ್ಲಿ ಎಲ್ಲೋ ಒಂದು ಸ್ವಲ್ಪ ಹಿನ್ನಡೆ ಇದೆ. ವೃತ್ತಿಯಲ್ಲೂ ಅಷ್ಟೇ, ನೀವು ಕೆಲಸ ಮಾಡುವಂಥ ಸ್ಥಳದಲ್ಲೂ ಯಾಕೋ ನಿಮ್ಮನ್ನು ಕಡೆಗಣಿಸುವಂಥದ್ದು ಆಗ್ಬೋದು, ನಿಮ್ಮ ಒಂದು ಮಾತಿನ ಒಂದು ಹಿಡಿತ ಇಲ್ಲದೇ ಇರುವಂಥದ್ದು, ಅಥವಾ ನೀವು ಮಾಡಿರುವಂಥ ಕೆಲಸ ಅಷ್ಟಕ್ಕಷ್ಟೇ ಇರುವಂಥದ್ದು, ಇದೆಲ್ಲ ಸ್ವಲ್ಪ ಇದೆ. ಇನ್ನು ವ್ಯಾಪಾರದಲ್ಲೂ ಅಷ್ಟೇ ಅಷ್ಟೇ ಹೇಳ್ಕೊಳ್ಳುವಂಥದ್ದು ಏನಿಲ್ಲ. ಸ್ವಲ್ಪ ಈ ವಾರ ಆದಷ್ಟು ಕಂಟ್ರೋಲ್ ಮಾಡೋದು ತುಂಬ ಉತ್ತಮ. ಖರ್ಚುಗಳು ಏನೇ ಇದ್ರೂ ಎಷ್ಟಾಗುತ್ತೋ ಅಷ್ಟು ಕಂಟ್ರೋಲ್ ಮಾಡಿ. ಇನ್ನು ರೈತಾಪಿ ವರ್ಗದವರಿಗೂ ಒಂದಿಷ್ಟು ವಿಚಾರಗಳಿಗೆ ನಷ್ಟ ಉಂಟಾಗುತ್ತೆ, ನೀವೇ ಕೈ ಸುಟ್ಕೊಂಡಂಗೆ ಆಗ್ಬಿಡುತ್ತೆ. ಸೊ ಅವನ್ನ ನಂಬಿ ಪಟ್ಟಣಕ್ಕೆ ಹೋಗಿ ಅಲ್ಲಿ ನೀವು ವ್ಯಾಪಾರ ಮಾಡಲಿಕ್ಕೆ ಹೋದಾಗ ಏನು ನಾಯಿ ಬಸ ಹುಟ್ಟೋದಿಲ್ಲ, ಬಂದ ದಾರಿಗೆ ಸುಂಕವಿಲ್ಲ ಅಂತ ವಾಪಸ್ ತೊಗೊಂಡು ಬರ್ಬೋದು, ಅಥವಾ ನೀವು ಕಡಿಮೆ ರೇಟಿಗೆ ಕೊಟ್ಟು ಬರ್ಬೋದಾಗುತ್ತೆ ಅಂತ ಹೇಳ್ಬೋದು. ಇನ್ನು ಸಿನಿ ರಂಗ, ಕ್ರೀಡಾ ರಂಗ, ಇತರೆ ರಂಗದವರಿಗೂ ಅಷ್ಟೇ ಸ್ವಲ್ಪ ಅವಕಾಶಗಳು ಕಡಿಮೆ ಇದೆ, ಹಿನ್ನಡೆ ಇದೆ. ಸ್ವಲ್ಪ ಈ ವಾರ ನಾವು ಹೇಳೋದಷ್ಟೇ, ಮಾತು ಕಡಿಮೆ ಮಾಡಿ ಕೆಲಸ ಜಾಸ್ತಿ ಮಾಡ್ಕೊಳ್ಳಿ. ಇದರಿಂದ ಸ್ವಲ್ಪ ಏನೋ ಬ್ಯಾಲೆನ್ಸ್ ಮಾಡ್ಬೋದು ಅಷ್ಟೇ. ಏ ಈಗಿರೋದನ್ನು ಈಗ ತೊಗೊಂಡ್ಬರ್ಬೋದು ಅಷ್ಟೇ, ಇದು ಉತ್ತಮ ಅಲ್ಲ, ಹಾಗೆ ಮಾಡ್ಕೊಳ್ಳಿ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ಇಡೀ ವಾರ ನೀವು ಖಂಡಿತವಾಗಿ ರಾಯರನ್ನು ಮಾತ್ರ ಮರೀಲೇಬೇಡಿ. ದಿನಾ ದರ್ಶನ ಮಾಡ್ಕೊಳ್ಳಿ. ಮನೆಯಲ್ಲಾದರೆ ರಾಯರ ಸ್ತೋತ್ರ ಹೇಳಿ, ರಾಯರ ಅಷ್ಟೋತ್ರ ಹೇಳಿ, ರಾಯರ ಒಂದಿಷ್ಟು ಅಕ್ಷರಮಾಲ ಅಂತ ಬರುತ್ತೆ, ಅದಾದರೂ ಪಠಣೆ ಮಾಡಿ. ಒಟ್ಟು ಗುರುಗಳ ಒಂದು ಆಶೀರ್ವಾದ ಈ ವಾರ ಸಿಗುವಂಥದ್ದಾಗಲಿ, ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳು ಬಗೆಹರಿಯುತ್ತೆ ಅನ್ನೋ ಒಂದು ಬಲವಾದ ನಂಬಿಕೆ ಅಂತ ಹೇಳಿದ್ದೇವೆ. ಹಾಗಾಗಿ ಗುರುರಾಯರನ್ನು ಮರೀಲೇಬೇಡಿ, ದಿನಾ ಹೋಗಿ ಬನ್ನಿ. ಎಷ್ಟು ನೀವು ಹೋಗಿ ಶರಣರಾಗ್ತೀರೋ ಅಷ್ಟು ನಿಮ್ಮ ಕೆಲಸ ಸುಲಭವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿ ಗುರುವಾರ ದಿನ ಅನ್ನದಾನ ಮಾಡಿ, ಅದೇ ದಿನ ಬ್ರಾಹ್ಮಣರಿಗೆ ಈ ರೀತಿಯ ಒಂದಿಷ್ಟು ವಸ್ತ್ರಗಳು, ನೂತನ ವಸ್ತ್ರಗಳು nine by five, ten by five, ten by six ಧೋತಿಯನ್ನು, ನೂತನ ಧೋತಿ ಅದನ್ನು ಬ್ರಾಹ್ಮಣರಿಗೆ ಯಥಾಭಕ್ತಿ ಯಥಾಶಕ್ತಿ ದಕ್ಷಿಣೆಯೊಂದಿಗೆ ದಾನ ಮಾಡಿದರೆ ನಿಮಗೆ ಒಳ್ಳೆಯ ಫಲಗಳು ಸಿಗುವಂಥದ್ದಾಗುತ್ತೆ ಅಂತ ಹೇಳಿ. ಇದಾಗಿತ್ತು ಕನ್ಯಾ ರಾಶಿಯ ಈ ವಾರದ ಭವಿಷ್ಯ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ ಎಸ್ ಎಸ್ ಪಿ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮಾಡ್ತಾ ಇದೆ. ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್. ಸರ್ವೇ ಜನಃ ಸುಖಿನೋ ಭವಂತು.